ಒಂದ್ಸಲ ಅರ್ಚಕರು ಪ್ರಾಯಕಾಲದಲ್ಲಿ ಶಿವರಾತ್ರಿಯ ದಿವಸ ಬಿಲ್ವಪತ್ರೆ ಸಿಗದೇ ಇರುವ ಸಂದರ್ಭದಲ್ಲಿ ಮಣ್ಣನ್ನೇ ಶಿವನ ತಲೆಗೆ ಬೊಗ್ಸೆಯಲ್ಲಿ ಹಾಕಿದಾಗ ಮಣ್ಣೆಲ್ಲ ಬಿಲ್ವಪತ್ರೆ ಆಗಿ ಪರಿವರ್ತನೆಯಾಗಿತ್ತು ಎನ್ನುವುದು ಇತಿಹಾಸ. ನಾನು ನಿಮ್ಮ ವೇರ್ವೀಟ್ನ ಆಶಿಕ್ ಮಾತಾಡ್ತಾ ಇರೋದು. ಕಲಿಯುಗದಲ್ಲಿ ಯಾರು ಮಣ್ಣಿನ ಒಂದು ಸ್ವರೂಪದಲ್ಲಿ ಅಥವಾ ಮಣ್ಣಿನ ಹರಕೆಯನ್ನು ಸಲ್ಲಿಸ್ತಾರೆ, ಅವರಿಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂದು ಅಶರೀರವಾಣಿ ಆ ಕಾಲದಲ್ಲಿ ಆಗಿದೆ ಎಂದು ಹಿರಿಯರು ಹೇಳ್ತಾರೆ. ಮಣ್ಣಿನ ಹರಕೆ ದೇವಸ್ಥಾನ ಎಂದೇ ಪ್ರಸಿದ್ಧವಾಗಿದೆ. ಎಲ್ಲಾ ದೇವಸ್ಥಾನಗಳಲ್ಲಿ ಚಿನ್ನ, ಬೆಳ್ಳಿ ಇತ್ಯಾದಿ ಹರಕೆಗಳಾಗಿದ್ರೆ ಇಲ್ಲಿ ಈ ದೇವರಿಗೆ ಮಣ್ಣಿನ ಹರಕೆ ಅಂದ್ರೆ ಪ್ರೀತಿ. ದಿನದಲ್ಲಿ ಒಮ್ಮೆ ಮಾತ್ರ ನಡೆಯುತ್ತದೆ ಈ ಮಣ್ಣಿನ ಹರಕೆಯ ಸೇವೆ. ಬಂದ ಭಕ್ತರ ಕಷ್ಟಗಳನ್ನು ನೀಗಿಸುತ್ತಿರುವ ವಿಶೇಷ ಕ್ಷೇತ್ರವೇ ಸದಾಶಿವ ರುದ್ರ ಕ್ಷೇತ್ರ. ಇದು ಧರ್ಮಸ್ಥಳದಿಂದ 14 ಕಿಲೋಮೀಟರ್ ದೂರದಲ್ಲಿದೆ. ಉಜಿರೆ ಸಮೀಪದಲ್ಲಿರುವ ಸೂರ್ಯ ದೇವಸ್ಥಾನ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿ ಪಾರ್ವತಿ ಇಲ್ಲ, ಸದಾಶಿವ ರುದ್ರ ದೇವರು ಮಾತ್ರ ನೋಡಬಹುದು. ಎಲ್ಲಾ ಕ್ಷೇತ್ರಗಳಲ್ಲಿ ಈಶ್ವರ ಲಿಂಗ ಸ್ವರೂಪಿಯಾಗಿ ನೋಡಿರ್ತೀರಾ, ಆದ್ರೆ ಇಲ್ಲಿ ಮೂರ್ತಿ ಸ್ವರೂಪ.